ಇದೆ ಇದೆ. ನಾನು ಚಕ್ರವರ್ತಿ ಹಾಡಿದಾಗಲ ಅವ್ರ ಬರ್ತ್ಡೇ ಟೈಮಲ್ಲಿ ರಿಲೀಸ್ ಆಗಿದ್ದು ಚಕ್ರವರ್ತಿ.
ಹ್ಞೂ ಹ್ಞೂ
ಫೆಬ್ 14th ಟೈಮಲ್ಲ, ಫೆಬ್ 10th ಏನೋ, ಫೆಬ್ 16th ಅವ್ರ ಬರ್ಡೇ ಅಲ್ಲ, ಆಡಿಯೋ ರಿಲೀಸ್ ಆಗಿರುತ್ತೆ.
ಹಾಂ
ದರ್ಶನ್ ಸರ್ಗೆ ಎಷ್ಟು ಇಷ್ಟ ಆಗಿತ್ತಂತೆ ಅಂದ್ರೆ, ಅವಾಗ ಬಂದವ್ರಿಗೆಲ್ಲರಿಗೂ ನನ್ನ ಹೊಸ ಹಾಡು ಕೇಳಿ ಅಂದ್ಬಿಟ್ಟು ಮನೇಲಿ ಕೇಳ್ಸೋರಂತೆ, ಕಾರಲ್ಲಿ ಹೋಗ್ತಿದ್ರೆ ಕಾರಲ್ಲಿ ಕೇಳ್ಸೋರಂತೆ. ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದೆ, ತುಂಬ ಲೂಪಲ್ಲಿ ಕೇಳಿದ್ರಂತೆ. ಅದನ್ನು ನನಗೆ ಇದರಲ್ಲಿ ತಾರಕ್ ಆಡಿಯೋ ಲಾಂಚಲ್ಲಿ ಸಿಕ್ಕಿದಾಗ, ವ್ಯಾಸ್ ಅಂದರೆ ನೀವೇನಾ? ಓ, ನೋಡಿರಲಿಲ್ಲ ನಾನು, ತುಂಬ ಚೆನ್ನಾಗಿ ಹಾಡಿದ್ದೀರಾ, ನಿಮ್ಮ ವಾಯ್ಸು ನನಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ.
ಓಕೆ
ನಾನು ಯೂಶ್ವಲಿ ಹೇಮಂತ್ ಅವ್ರದ್ದು ಇಷ್ಟಪಡ್ತೀನಿ, ಸೊ ಅದು ಬಿಟ್ಟರೆ ನನಗೆ ನಿಮ್ಮ ವಾಯ್ಸು ನನ್ನ ಪರ್ಸ್ನಾಲಿಟಿಗೆ ಸೂಟ್ ಆಗುತ್ತೆ ಅನಿಸುತ್ತೆ, ಕೆಲಸ ಮಾಡೋಣ ಜೊತೆಗೆ ಅಂತ.
ಹೌದು ಹಾಂ
ಅದಾದಮೇಲೆ ಮತ್ತೆ ಒಡೆಯ, ರಾಬರ್ಟ್ ಎಲ್ಲ ಹಾಡಿದಾಗ I became close. ಕತಾರ್ಗೆ ಒಂದ್ಸಲಿ ನಾವಿಬ್ಬರು ಕನ್ನಡ ಸಂಘಕ್ಕೆ ಗೆಸ್ಟ್ಗಳಾಗಿ ಕರೆಸಿದ್ರು ಒಂದು ಶೋ ಮತ್ತು ಹಂಗೆ ಅಂತ.
ಹ್ಞೂ ಹ್ಞೂ
ಅದೇ ಟೈಮಲ್ಲಿ ದರ್ಶನ್ ಅವರು ಮತ್ತು ಸೃಜನ್ ಅವ್ರು ಬಂದಿದ್ರು.
Okay.
We spent 2-3 days together ಜೊತೆಯಲ್ಲಿ.
O okay.
ಅವಾಗೆಲ್ಲ ಅದೇ ಹೇಳ್ತಾಯಿದ್ರು, ತುಂಬ ಇಷ್ಟ ರೀ, ಚೆನ್ನಾಗಿ ಹಾಡ್ತೀರಾ ಅಂತ. ಹೀರೋಯಿಂದ ಆ ಕಾಂಪ್ಲಿಮೆಂಟ್ ತಗೊಳ್ಳೋದು it's a very happy thing actually.